ವೇಗವಾಗಿ ಬೆಳೆಯುತ್ತಿರುವ ತಂತ್ರಜ್ಞಾನ ಮತ್ತು ಸಾಮಾಜಿಕ ಜಾಲತಾಣಗಳನ್ನು ಸರಿಯಾಗಿ ಬಳಸಿಕೊಳ್ಳಿ. ಇದರಿಂದ ಎಷ್ಟು ಉಪಯೋಗವಿದೆಯೋ ಅಷ್ಟೇ ಹಾನಿಯೂ ಇದ್ದು ಸದಾ ಎಚ್ಚರಿಕೆಯಿಂದ ಇರಬೇಕು ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ ಅವರು ಭಟ್ಕಳದಲ್ಲಿ ಹೇಳಿದ್ದಾರೆ. ಭಟ್ಕಳದ ಶ್ರೀ ಗುರು ಸುಧೀಂದ್ರ ಕಾಲೇಜಿನಲ್ಲಿ ಗುರುವಾರ ಭಟ್ಕಳ ಉಪವಿಭಾಗದ ಪೊಲೀಸ್ ಠಾಣೆ ಸಹಯೋಗದಲ್ಲಿ ನಡೆದ ಸೈಬರ್ ಕ್ರೈಂ ಕುರಿತು ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎಂ ನಾರಾಯಣ ಸೈಬರ್ ಪೋಸ್ಟರ್ ಬಿಡುಗಡೆ ಮಾಡುವ ಮೂಲಕ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಬ್ಯಾಂಕ್, ಆಸ್ಪತ್ರೆ, ಜೆರಾಕ್ಸ್ ಅಂಗಡಿ, ಪ್ರಯಾಣಿಸುವಾಗ ವಿಮಾನ ನಿಲ್ದಾಣ, ದೊಡ್ಡ ಮಾಲ್, ಸಿಮ್ ಖರೀದಿ, ಆಸ್ಪತ್ರೆ, ಆನ್ಲೈನ್ ಅಪ್ಲಿಕೇಶನ್ಗೆ ಹೀಗೆ ಹಲವು ಕಡೆಗಳಲ್ಲಿ ನಮ್ಮ ವೈಯಕ್ತಿಕ ದಾಖಲೆ ಮಾಹಿತಿಯನ್ನು ನೀಡುತ್ತಿರುತ್ತೇವೆ. ಕೆಲವೊಮ್ಮೆ ಇದು ಸೋರಿಕೆಯಾಗಿ ಇದನ್ನು ಪಡೆದ ಸೈಬರ್ ಕಳ್ಳರು ನಮ್ಮ ಚಲನವಲನಗಳನ್ನು ಗಮನಿಸಿ ನಮ್ಮ ಅವಶ್ಯಕತೆಗೆ ಅನುಗುಣವಾಗಿ ಮರಳು ಮಾಡುತ್ತಾರೆ. ಎಚ್ಚರಿಕೆಯಿಂದ ಇರಬೇಕು ಎಂದು ಹೇಳಿದರು.
ನೀವೇ ಅಂತಲ್ಲ, ನಿಮ್ಮ ನಿಮ್ಮ ತಂದೆ ತಾಯಿ ಇದ್ದಾರೆ ಮನೆಯಲ್ಲಿ. ತಂದೆ ತಾಯಿ ವ್ಯವಹಾರ ಮಾಡಬೇಕಾದ್ರೆ ನಂಬರ್ ಒನ್, ಏನಾದ್ರು ಅಂಗಡಿ ಇಟ್ಕೊಂಡ್ರೆ, ನಮ್ಮಲ್ಲಿ ತುಂಬಾ ಹೂವಿನ ವ್ಯಾಪಾರ ಮಾಡ್ತಾರೆ, ಇಲ್ಲೆಲ್ಲ ಮೀನಿನ ವ್ಯಾಪಾರ ಮಾಡ್ತಾರೆ. ಈಗೆಲ್ಲ U P I, G pay ಎಲ್ಲ ಬಂದಿದೆ. ಅದರಲ್ಲಿ ಏನಾದ್ರು ಮಾಡ್ಬೇಕಾದ್ರೆ ಮಕ್ಕಳು ನಿಮಗೆ ಕೇಳ್ತಾರೆ, ನೀನು ಓದಿದ್ಯಾ, ನೀನೆಲ್ಲ ಗೊತ್ತಿರ್ಬೇಕಂತ ಸ್ವಲ್ಪ ಜಿ ಪೇ ಮಾಡಂತನೋ ಅಮೌಂಟ್ ಟ್ರಾನ್ಸ್ಫರ್ ಮಾಡುವಂತ ಫಸ್ಟ್ ನಿಮ್ಮ ಹತ್ರ ಬರ್ತಾರೆ ಒಂದು. ಎರಡನೇದು, ನೀವೇ ಎಲ್ಲಾದ್ರೂ ಶಾಪಿಂಗ್ ಹೋಗ್ತೀರಾ, ಈಗೆಲ್ಲ ಒಳ್ಳೊಳ್ಳೆ ಮಾಲ್ಸ್ ಆಗಿದೆ, ಉಡುಪಿದಲ್ಲಿ ಆಗಿದೆ, ಅಥವಾ ನೀವೇ ಎಲ್ಲಾದ್ರೂ ದುಬೈಗೆ ಹೋಗ್ತೀರಾ ನಿಮ್ಮ ಫ್ರೆಂಡ್ಸ್ ಅಂತ. ಏನಾದ್ರು ಮಾಲ್ಸ್ ಹೋದಾಗ ನಿಮ್ಮ ಪರ್ಸನಲ್ ಕ್ರೆಡೆನ್ಷಿಯಲ್ಸ್ನ, ನಿಮ್ಮ ಮೊಬೈಲ್ ನಂಬರ್ನ, ಇದನ್ನ ಯಾರಾದ್ರೂ ಕೇಳ್ತೀರಾ. ಆ ಸಂದರ್ಭದಲ್ಲಿ ನೀವೆಲ್ಲ ಶೇರ್ ಮಾಡಿರ್ತೀರಾ. ಎರಡು. ಮೂರನೇದು, ಬ್ಯಾಂಕಿಗೆ ಹೋಗಿರ್ತೀರಾ. ಬ್ಯಾಂಕಿಗೆ ಹೋದಾಗ ನಾವು ಏನು ಅಪ್ಲಿಕೇಶನ್ ಫಾರ್ಮ್ನ ಆನ್ಲೈನಲ್ಲಿ ಫಿಲಪ್ ಮಾಡೋ ಸಂದರ್ಭದಲ್ಲಿ ನಿಮ್ಮ ಕೆ ವೈ ಸಿ ನಾಮ್ಸ್ ಇರ್ಬೋದು ಅಥವಾ ಸೀಕ್ರೆಟ್ ಪಿನ್ ಕೋಡ್ ಇರ್ಬೋದು, ಇದನ್ನೆಲ್ಲ ಶೇರ್ ಮಾಡೋಂಥ ಸಂದರ್ಭದಲ್ಲಿ ಅದನ್ನು ನಿಮ್ಮ ತಂದೆ ತಾಯಿಗೆ ನೀವು ಈಗ ಅಸಿಸ್ಟ್ ಮಾಡ್ತಾ ಇದ್ದೀರಿ. ಫ್ಯೂಚರಲ್ಲಿ ನೀವು ದುಡ್ಡು ಸಂಪಾದನೆ ಮಾಡೋ ಸಂದರ್ಭದಲ್ಲಿ ಇದು ನಿಮಗೆ ಅನಿವಾರ್ಯ ಆಗುತ್ತೆ. ನೆಕ್ಸ್ಟ್ ಅಂದ್ಬಿಟ್ಟು ಎಲ್ಲ ಹಾಸ್ಪಿಟಲ್ಗೆ ಹೋಗ್ತೀರಾ. ಹಾಸ್ಪಿಟಲ್ಗೆ ಹೋದ್ರೂ ಸಹ ನೀವು ಏಜು, ಪ್ರೊಫೈಲು, ತಂದೆ ತಾಯಿ ಎಲ್ಲ ನಮ್ಮ ಪರ್ಸನಲ್ ಏನೋ ಪ್ರೈವಸಿ ನಮ್ಮದು ಡಾಕ್ಯುಮೆಂಟ್ ಏನಿದೆ ಅದೆಲ್ಲ ಸಹ ಹಾಸ್ಪಿಟಲಲ್ಲಿ ನಾವು ಕೊಟ್ಟಿರ್ತೀವಿ. Come to Aadhaar center. Aadhaar center ಹೋದ ತಕ್ಷಣ ನಿಮ್ದು ಏನಿದೆ ಪರ್ಸನಲ್ ಪ್ರೈವೇಟ್ ಡೇಟಾನೆಲ್ಲ ಸಹ ಅದರಲ್ಲಿ ನಾವು ತುಂಬಬೇಕಾಗುತ್ತೆ. Or you come to your Facebook directly. ನಿಮಗೆಲ್ಲ ಗೊತ್ತು, ರೀಲ್ಸ್ ಮಾಡ್ತಾ ಇರ್ತೀರಾ ಅಥವಾ ಲೈಕ್ಸ್ ಕೊಡ್ತಾ ಇರ್ತೀರಾ ಅಥವಾ ಫೇಸ್ಬುಕ್ಕಲ್ಲಿ ಫ್ರೆಂಡ್ಸ್ ಮಾಡ್ತಾ ಇರ್ತೀರಾ. ನಿಮ್ಮ ಫೇಸು ಅವರ ಡಿಜಿಟಲ್ ಫಾರ್ಮಲ್ಲಿ ನೀವು ಕಳಿಸ್ತಾ ಇರ್ತೀರಾ. ಅವರು ಹೌದು ತುಂಬ ಚೆನ್ನಾಗಿದೆ ಅಂತ ಅವ್ರು ಹೇಳ್ತಾ ಇರ್ತಾರೆ. ಅವ್ರ ಮುಖ ಏನೋ ನೀವು ನೋಡ್ತಾ ಇರ್ತೀರಾ. ಅವ್ರು ಮಾಡಿದಂಥ ಒಳ್ಳೆ ಸಾಧನೆಗಳು, ಒಳ್ಳೆ ರೀಲ್ಸ್ ಇದ್ರೆ ನೀವೆಲ್ಲ ಥಮ್ಸ್ ಅಪ್, ಲೈಕ್ಸ್ ಕೊಡ್ತೀರಾ, ಅಥವಾ ಕೋಪ ಬಂದ್ರೆ ಅವ್ರನ್ನ ಬೈತೀರಾ. ಅಂದ್ರೆ ನಮ್ಮ ಎಮೋಷನ್ಸ್ನ ನಾವು ಫೇಸ್ಬುಕ್ಕಲ್ಲಿ ಫೇಸ್ಬುಕ್ಕಲ್ಲಿ ನಾವು ಕಳಿಸ್ತಾ ಇರ್ತೀವಿ. ದಟ್ ಫೇಸ್ಬುಕ್ಕಲ್ಲಿ ಅದರಲ್ಲಿ ಸಹ ಸೆಂಟಿಮೆಂಟಲ್ ಅನಾಲಿಸಿಸ್ ಮಾಡ್ತಾರೆ. ಇದರಲ್ಲಿ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆಯಾ, ಲೈಕ್ಸು, ಅಥವಾ ನೆಗೆಟಿವ್ ಬರ್ತಾ ಇದೆ, ಅದೆಲ್ಲ ನೀವೆಲ್ಲ ನೋಡ್ತಾ ಇರ್ತಾರೆ. ನೀವು ಯಾರೋ ನೀವೆಲ್ಲ ಮೊಬೈಲ್ ಯೂಸ್ ಮಾಡ್ತಾ ಇದ್ರಿ, ಸ್ಮಾರ್ಟ್ ಏನೋ ನಮ್ಮ ಸ್ಮಾರ್ಟ್ ಫೋನಲ್ಲಿ, you come to know how it is Facebook works ಅಂತ.
ಜೆರಾಕ್ಸ್ ಮಾಡಲು ನೀಡಿದ ದಾಖಲೆಗಳನ್ನು ಸೈಬರ್ ಕಳ್ಳರ ಪಾಲಾಗುವ ನಿದರ್ಶನಗಳಿವೆ. ಅದನ್ನು ಪಡೆದ ಅವರು ನಮಗೆ ತಿಳಿಯದೆ ನಮ್ಮ ಖಾತೆಗಳನ್ನು ತೆರೆದು ಬೇರೆಯವರಿಗೆ ವಂಚಿಸಿದ ಹಲವು ಪ್ರಕರಣಗಳು ನಡೆದಿವೆ. ಸಾಮಾಜಿಕ ಜಾಲತಾಣದಲ್ಲಿ ಹರಡುವ ವಿಷಯಗಳ ಗಂಭೀರತೆ ಅರಿತು ಅದನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳಿ. ಸುಳ್ಳು ಸಂದೇಶಗಳನ್ನು ಕಳುಹಿಸುವವರಿಗೆ ಶಿಕ್ಷೆ ಖಚಿತ ಎಂದು ಹೇಳಿದರು.
ಜನಗಳಿಗೆ ಇಲ್ಲಿ ದೇಶದಲ್ಲಿ ಏನೋ ಆಗೋಗ್ಬಿಡ್ತಾ ಇದೆ, ನೀನು ಅಮರವೀರರಾಗಬೇಕಾದ್ರೆ ನೀನು ಸಿರಿಯಾದಲ್ಲಿ ಹೋರಾಟ ಮಾಡಬೇಕು, ಅಥವಾ ನೀನು ಜಿಹಾದ್ ಮಾಡಬೇಕು, ಅಥವಾ ನೀನು ಈ ದೇಶದಲ್ಲಿ ನಮ್ಮ ಸ್ವತಂತ್ರ ಇಲ್ಲಿ ಏನೋ ಮಾಡ್ಬೇಕಂತ ಹೇಳಿ ಟೆಕ್ನಾಲಜಿ ಮುಖಾಂತರನೇ ತುಂಬಾ ಮಕ್ಕಳ ಮನಸ್ಸುಗಳನ್ನ ಕೆಡಿಸುವಂಥ I S I I ಇರ್ಬೋದು, ಅಥವಾ ನಮ್ಮ ಬೇರೆ ಬೇರೆ ಎಲ್ಲ ಸಂಘಟನೆಗಳು ವೆಸ್ಟ್ ಆಫ್ರಿಕನ್ ಅಥವಾ ಈ ಮಿಡಿಲ್ ಈಸ್ಟ್ ಕಂಟ್ರೀಸಿಂದ ಇಲ್ಲಿ ಸೋಷಿಯಲ್ ಮೀಡಿಯಾ ಮುಖಾಂತರ ಮತ್ತೆ ಬ್ಲ್ಯಾಕ್ ಏನು ಸ್ಪಾಟ್ಸ್ ಇರುವಂತಹ ಸೋಷಿಯಲ್ ಮೀಡಿಯಾದಿಂದ ಅವ್ರ ಮನಸ್ಸುಗಳಲ್ಲಿ ಹೋಗಿ ಅವರ ಮನಸ್ಸುಗಳನ್ನ ಪರಿವರ್ತನೆ ಮಾಡಿ ಅವ್ರನ್ನೆಲ್ಲರೂ ಸಹ ಇಲ್ಲಿಂದ ಸಿರಿಯಾ ಅಂತಾನೋ ಇನ್ನೊಂದು ಕಡೆನ ಯುದ್ಧ ಮಾಡಕ್ಕೆ ಇಲ್ಲಿಂದ ಕರ್ಕೊಡೋದು. ನೀನು ಯಾಕೆ ಹುಟ್ಟಿದ್ಯಾ, ಏನ್ ಕೆಲಸ ಮಾಡ್ತೀಯಾ, ತಂದೆ ತಾಯಿ ಏನ್ ಪರಿಸ್ಥಿತಿ ಅನ್ನೋದು ಬಿಟ್ಟು ನೀನು ಧರ್ಮಕ್ಕೋಸ್ಕರ ನೀನು ಸತ್ತೋದ್ರೂ ಪರವಾಗಿಲ್ಲ ಅನ್ನೋದು ಒಂದು ಇದ್- ಇದ್ರ ಕಡೆನೂ ಸಹ ಸೋಷಿಯಲ್ ಮೀಡಿಯಾನ ಮತ್ತೆ ಯಾವುದು ನಮ್ಮ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ತುಂಬ ಜನ ಆ ಥರ ಪ್ರಕರಣಗಳು ಸಹ ನಮ್ಮ ಕರ್ನಾಟಕದಲ್ಲಿ ನಡೆದಿದೆ. ನಿಮಗೆ ಗೊತ್ತಿರ್ಬೋದು, ತೀರ್ಥಹಳ್ಳಿಯಲ್ಲಿ ನಾನೇ ಆ್ಯಂಟಿ ಟೆರರಿಸ್ಟ್ ಸ್ಕ್ವಾಡಲ್ಲಿ ಇದ್ದಾಗ ತೀರ್ಥಹಳ್ಳಿಯಲ್ಲಿ ಮೊನ್ನೆ ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಇರ್ಬೋದು, ಅದಕ್ಕೆ ಮುಂದೆ ಆಲಿಂದ ಅಂತ ಇರ್ಬೋದು, ತುಂಬ ಜನ ಚೆನ್ನಾಗಿ ಓದಂಥ ಇಂಜಿನಿಯರಿಂಗ್ ಡಿಗ್ರಿಗಳು ಕಾಲೇಜೆಲ್ಲ ಡ್ರಾಪ್ ಮಾಡ್ತವ್ರು ಈ ಈ ಥರವಾದಂತಹ ಏನು ಫಾಲ್ಸ್ ಪ್ರಾಪಗಂಡೆಗೆ ಬಲಿಯಾಗಿ ಅವರ ಉಜ್ವಲ ಜೀವಿತವನ್ನೇ ಸಹ ಜೈಲಲ್ಲಿ ಹೋಗೋ ಥರ ಆಗ್ತಾ ಇದೆ. ಇದ್ರ ಬಗ್ಗೆನೂ ಸಹ ವಿದ್ಯಾರ್ಥಿಗಳು ಎಲ್ಲ ಧರ್ಮದವರು ಎಲ್ಲ ಧರ್ಮಗಳು ಇನ್ನೊಂದು ಇನ್ನೊಂದು ಕಡೆ ಏ ಇವನು ಅದು ತಪ್ಪು ಮಾಡ್ದಂತೆ, ಅವನು ಹಂಗ್ ಮಾಡ್ದ, ನಮ್ಮ ಧರ್ಮ ಅಂದ್ರೆ ಹಿಂಗೆ, ನಮ್ ಶ್ರೇಷ್ಠ ಅಂತ ಹೇಳಿ ಇನ್ನೊಂದು ಉನ್ಮಾದ ಕಡೆ ಇನ್ನೊಂದು ತಗೊಳ್ಳೋದು ಒಂದು ಕಮ್ಯುನಿಟಿ ಅವ್ರ ಮೇಲೆ ದ್ವೇಷ ಮಾಡಿಸುವಂಥದ್ದು, ಎರಡು ತಪ್ಪು.
ಇತ್ತೀಚಿನ ದಿನಗಳಲ್ಲಿ ಎಲ್ಲಿ ನೋಡಿದರೂ ಬರ್ಬರ ಹತ್ಯೆ, ಮಹಿಳೆಯರ ಮೇಲಿನ ದೌರ್ಜನ್ಯ, ಚಾಕುವಿನಿಂದ ಇರಿತ, ಸಣ್ಣ ವಿಷಯಕ್ಕೂ ಕೊಲೆಗಳು ಸೇರಿದಂತೆ ಹಿಂಸೆ ನೀಡುವ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಅಮಲು ಪದಾರ್ಥ ಸೇವನೆ, ಸಿನಿಮಾ, ಓಟಿಟಿಯಲ್ಲಿ ತೋರಿಸುವ ಜಗತ್ತು ನಿಜವಾದದ್ದಲ್ಲ. ನಾವು ಬದುಕುತ್ತಿರುವ ಪ್ರಪಂಚವೇ ಸತ್ಯ. ಅಂತಹ ದೃಶ್ಯಗಳನ್ನು ನೋಡಿ ಪ್ರೇರಣೆಗೊಂಡು ದೌರ್ಜನ್ಯ ನಡೆಸಿದರೆ ಶಿಕ್ಷೆ ಅನುಭವಿಸುವುದು ಖಚಿತ. ಅಂತವರನ್ನ ಮಟ್ಟ ಹಾಕಲು ಪೊಲೀಸ್ ಇಲಾಖೆ ಸದಾ ಕಣ್ಗಾವಲು ಇಟ್ಟಿದೆ. ವಿದ್ಯಾರ್ಥಿಗಳು ಜಾಗರೂಕರಾಗಿದ್ದು ಶಿಕ್ಷಣ ನೀಡಿದ ವಿದ್ಯಾಸಂಸ್ಥೆ, ಹುಟ್ಟಿದ ಊರು, ಪಾಲಕರಿಗೆ ಗೌರವ ತರುವ ಕೆಲಸವಾಗಬೇಕು ಎಂದು ಅವರು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು.
ಸ್ಕಿಲ್ ಇಂಡಿಯಾ ಬೇಕು ನಮಗೆ. ಅದೆಲ್ಲ ಹೆಂಗ್ ಬರುತ್ತೆ ಸ್ಕಿಲ್ ಇಂಡಿಯಾ? ನೀವು ಪರಿಶುದ್ಧವಾದಂಥ ಮನಸ್ಸುಗಳಿದ್ರೆ ಮಾತ್ರ ಬರುತ್ತೆ. ಅದರ್ವೈಸ್ ಈ ಈಗ ನೀವೇನು ಆ, ನಮ್ಮ ಯಂಗ್ಸ್ಟರ್ಸ್ ನೀವೆಲ್ಲ ಇದ್ದೀರಾ, ನೀವು ಇನ್ನು ಐದು ಹತ್ತು ವರ್ಷಕ್ಕೆ ಜಾಬ್ ಮಾರ್ಕೆಟ್ ಬರೋಷ್ಟರಲ್ಲಿ ನಿಮಗೆ ಸ್ಕಿಲ್ಸೇ ಇಲ್ಲ ಅಂತ ಹೇಳಿ ಈ ವ್ಯಸನಗಳಿಗೆ, ಸೋಷಿಯಲ್ ಮೀಡಿಯಾ ಅಥವಾ ಡ್ರಗ್ಸ್ ವ್ಯಸನಗಳಿಗೆ ನಾವು ತುತ್ತಾದರೆ ನೀವು ಈ ದೇಶದ ಅಭಿವೃದ್ಧಿನಲ್ಲಿ ಭಾಗಿಯಾಗೋದಕ್ಕೆ ಸಾಧ್ಯ ಆಗಲ್ಲ. ನಾವು ಈ ದೇಶಕ್ಕೆ ಹೊರೆ ಆಗ್ತೀವಿ. ಹಾಗಾಗಿ ಇದನ್ನ ಡಿಸೈಡ್ ಮಾಡುವಂಥದ್ದು ನಿಮ್ಮ ಕೆಲಸ. ನೀವು ಈಗಾಗಲೇ ಸಕ್ಸಸ್ಫುಲ್ ಆಗಿದ್ದೀರಾ. ನಮ್ಮ ತಂದೆ ತಾಯಿ ಚೆನ್ನಾಗಿರೋದಕ್ಕೆ ನಾವು ಅಟ್ಲೀಸ್ಟ್ ಕಾಲೇಜ್ ಮೆಟ್ಲನ್ನ ಏರಿದ್ದೀವಿ. ತುಂಬಾ ಜನಕ್ಕೆ ಈ ಈ ಭಾಗ್ಯನೂ ಇಲ್ಲ. ನೀವು ನೋಡಿ, ನಿಮ್ಮ ಮ- ಕೇರಿನಲ್ಲೇ, ನಿಮ್ಮ ವಾಡದಲ್ಲೇ ನೋಡಿ, ತುಂಬಾ ಜನ ನಿಮ್ಮ ಜೊತೆ ಓದೋರು ತುಂಬಾ ಜನ ಸ್ಕೂಲ್ ಡ್ರಾಪ್ಸ್ ಆಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಹೌದೇನಪ್ಪ? ಗ್ಯಾರೇಜಲ್ಲಿ ಇದ್ದಾರೆ, ಬಂದರಲ್ಲಿದ್ದಾರೆ, ಟ್ರಾವೆಲ್ಸ್ ಕಂಪ್ನಿಯಲ್ಲಿದ್ದಾರೆ, ಟೈರ್ ಕಂಪ್ನಿಯಲ್ಲಿದ್ದಾರೆ, ಮರದ ಕೆಲಸದಲ್ಲಿದ್ದಾರೆ. ನಿಮ್ ಜೊತೆ ಓದ್ದವ್ರೆ, ಕರೆಕ್ಟಾ? ನೀವು ಇಲ್ಲಿ ಗಂಟ ಬಂದಿದ್ದೀರಾ. ನಿಮ್ಮ ಲೈಫಲ್ಲಿ ನೀವು ತುಂಬಾ ಏನೋ ಪುಣ್ಯ ಮಾಡಿದ್ದೀರಾ, ಇಲ್ಲಿ ಗಂಟ ಬಂದಿದ್ದೀರಾ. ಇಲ್ಲಿಂದ ಮುಂದೆ ಹೆಂಗೆ ಹೋಗ್ಬೇಕು? ನೀವು ಕಾಲೇಜ್ ನೀಡುವಂತಹ ಈ ಫೆಸಿಲಿಟೀಸ್, ಕಾಲೇಜ್ ಕೊಡುವಂತಹ ಈ ಏನು ಆ, ನೀವು ಹೇಳ್ತಾ ಇದ್ರೆ ಆವಾಗಲೇ ಎಷ್ಟು ಸೆಂಟರ್ ಆಫ್ ಎಕ್ಸಲೆನ್ಸಸ್ ನ ಮಾಡಿದ್ದೀರಾ ಈ.
ಈ ಸಂದರ್ಭದಲ್ಲಿ D Y S P Mahesh M K, P I Gopikrishna K R, Bhatkal education trust ಅಧ್ಯಕ್ಷ ಸುರೇಶ್ ನಾಯಕ, ಟ್ರಸ್ಟಿ ಮ್ಯಾನೇಜರ್ ರಾಜೇಶ್ ನಾಯಕ ಉಪಸ್ಥಿತರಿದ್ದರು. ಪ್ರಾಂಶುಪಾಲ ಶ್ರೀನಾಥ್ ಪೈ ಸ್ವಾಗತಿಸಿದರೆ ಪತ್ರಿಕೋದ್ಯಮ ವಿಭಾಗದ ವಿದ್ಯಾರ್ಥಿಗಳು ಕಾರ್ಯಕ್ರಮ ನಿರ್ವಹಿಸಿದರು. ಉದಯ ನಾಯ್ಕ್, Nudisiri ನ್ಯೂಸ್, ಭಟ್ಕಳ.